Hey hi, welcome back to my channel Gowdruhudginamu. Channel subscribe ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. After long time video upload ಮಾಡ್ತಾ ಇದ್ದೀನಿ. ಸೊ that ಇವತ್ತು ಏನು ಸ್ಪೆಷಲ್ ಅಂತ ಹೇಳಿದರೆ, ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೆ ನಮ್ಮ ಅಣ್ಣೂರು ಗ್ರಾಮ ಪಂಚಾಯಿತಿ ಸೇರ್ಪಡೆ ಆಗಿದೆ. ಅದ್ರ ಪ್ರಯುಕ್ತ ರಂಗೋಲಿ ಹಾಕೋಣ ಅಂತ ಹೇಳಿ ಬಂದ್ವಿ ಮೂರು ಮುಕ್ಕಾಲಿಗೆ. ನಮ್ಮ ಗ್ರಾಮ ಪಂಚಾಯಿತಿ ಮೇಲೆ ಎಷ್ಟು ಅಭಿಮಾನ ನೋಡಿ, ನಮ್ಮ ಮಾಮಂಗೆ ಕಸ ಎಲ್ಲ ಗುಡಿಸಿ ನೀರು ಹಾಕ್ತಾ ಇದ್ದಾರೆ, ನೀವೇ ನೋಡ್ಬೋದು. ಫೈನಲಿ ಎಲ್ಲ ರೆಡಿ ಮಾಡಾದ್ಮೇಲೆ ನಾವು ಸ್ಕೆಚ್ ಹಾಕೊಂಡ್ವಿ ರಂಗೋಲಿ ಬಿಡ್ಸಕ್ಕಂತ. ಅಷ್ಟ್ರಲ್ಲಿ ನನ್ನ ತಂಗಿ ಪಾಪ ನಿದ್ದೆಯಿಂದ ಎದ್ದು ಬಂದು ರಂಗೋಲಿ ಎಲ್ಲ ಮಿಕ್ಸ್ ಮಾಡ್ತಿದ್ದಾಳೆ, ನೀವೇ ನೋಡ್ಬೋದು. ಅಂತ ಮೂರುವರೆಯಲ್ಲಿ ಯಾರು ಕೂಡ ಬಂದಿರಲಿಲ್ಲ, ನಾನು ನನ್ನ ತಂಗಿ ಹಾಗೆ ಆ ಮಾಮ ಒಬ್ಬರು ಬಂದಿದ್ದರು. ಸೊ that sketch ಎಲ್ಲ ಹಾಕಿ ಹೇಗೆ ಬಿಡ್ಸೋದಂತ ಹೇಳಿ ರಂಗೋಲಿ ಹಾಕ್ಲಿಕ್ಕಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ನೀವೇ ನೋಡ್ತಾ ಇರ್ಬೋದು ಈ ಒಂದು ವಿಡಿಯೋದಲ್ಲಿ. ಫೈನಲಿ ಈ ಥರ ಲುಕ್ ಬಂದಿದೆ. ಹಾಗೆ ಸೆವೆನ್ ಆಗಿತ್ತು ಇದು ಮುಗಿಯೋಷ್ಟರಲ್ಲಿ.
ನೋಡಿ, ನಮ್ಮ ಬಿಟ್ಬಿಟ್ಟು ನಾವು ರಂಗೋಲಿ ಬಿಟ್ಟಾದ್ಮೇಲೆ ಮಲಗಿದ್ ಬಂದಿದ್ದಾರೆ ನಮ್ಮ ಮಾಮವ್ರು.
ಇಲ್ಲೆಲ್ಲನೂ ಮುಗಿಸ್ಕೊಂಡು ಮೇನ್ ಎಲ್ಲಿ ಫಂಕ್ಷನ್ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮೂರಿನ ಹೈಸ್ಕೂಲ್ ಅಂತ ಹೇಳಿ ಇದೆ, ಅಲ್ಲಿ ಫಂಕ್ಷನ್ ಮಾಡುವಂಥದ್ದು ಇವತ್ತಿಂದು. ಅಲ್ಲೂ ಕೂಡ ಹೋದ್ವಿ, ಬಟ್ ಇನ್ನೂ ಓಪನ್ ಇದ್ದಿರಲಿಲ್ಲ ಗೇಟು. ಅಲ್ಲಿಂದ ಬಂದು ಅವರು ಕೀ ಇಸ್ಕೊಂಡು ಓಪನ್ ಮಾಡಿ ಎಲ್ಲ ಅಲ್ಲೇ ರೆಡಿ ಮಾಡ್ತಾ ಇದ್ವಿ. ನೀವು ನೋಡ್ತಾ ಇರ್ಬೋದು. ಮಿನಿಮಮ್ I think ಸೆವೆನ್ನಿಗೆ ಸ್ಟಾರ್ಟ್ ಮಾಡಿ ಎಲ್ಲ ಮುಗಿಯೋಷ್ಟರಲ್ಲಿ ನೈನ್ ತರ್ಟಿ ಆಗಿತ್ತು ಅನಿಸುತ್ತೆ. ನೀವೇ ನೋಡ್ತಾ ಇರ್ಬೋದು ಈ ಒಂದು ವಿಡಿಯೋದಲ್ಲಿ. ಆ್ಯಕ್ಚುಲಿ ಇನ್ನೂ ಬೇಗನೆ ಮುಗಿಯೋದು, ಬಟ್ ಏನಂತ ಹೇಳಿದ್ರೆ ಇನ್ನೂ ಅಲ್ಲಿ ಏನು ಶಾಮಿಯಾನದ್ದಾಗಲಿ ಏನಾಗಿರಲಿ ರೆಡಿ ಮಾಡಿರಲಿಲ್ಲ. ನಾವು ಹೋಗಿ ಸ್ವಲ್ಪ ಬಿಟ್ಟಾದಮೇಲೆ ಆಗ್ತಾಯಿದ್ರು. ಅಷ್ಟರಲ್ಲೇ ಟೀ ಕಾಫಿ ಕುಡ್ಕೊಳ್ಳೋಣ ಅಂತ ಹೇಳಿ ತಂದಿದ್ರು ಅವರೇ. ಕುಡ್ಕೊಂಡು ಅಷ್ಟ್ರಲ್ಲಿ ರೆಡಿ ಮಾಡಿಕೊಂಡ್ರು. ನಾವು ಕೂಡ ಬೇಗ ಬೇಗ ಎಲ್ಲನೂ ರೆಡಿ ಮಾಡಿ ಒಂದು ನೈನ್ ತರ್ಟಿ ಅಷ್ಟರಲ್ಲಿ ಮುಗಿಸಿದ್ವಿ. ನಾನು ನನ್ನ ತಂಗಿ ನೋಡ್ತಾ ಇರ್ಬೋದು ನೀವು ಹೇಗೆ ಹೇಗೆ ಬಿಡಿಸಿದ್ವಿ ಅಂತ ಹೇಳಿ. ಫೈನಲ್ ಈ ಥರ ಬಂದಿದೆ. ನೋಡಲಿಕ್ಕೆ ನಿಮಗೆ ಸಿಂಪಲ್ ಅನಿಸ್ಬೋದು, ಬಟ್ ಬಿಡಿಸೋರಿಗೆ ಗೊತ್ತಾಗಿರುತ್ತೆ. ಒಳಗಡೆ ನಾವು ಬಿಡಿಸಿದ್ವಿ, ಹೊರಗಡೆ ಇನ್ನೊಬ್ರು ಆಂಟಿ ಬಂದಿದ್ರು, ಅವ್ರು ಬಿಡಿಸಿದ್ರು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ thank you for watching this video.